ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಹಾಗೆ ಶ್ರೀಯುತ ಮನೋಜ್ ಸರ್ ಅವರು, ಮಾಲೀಕರು, ಮೈಸೂರು ವಿಭಾಗದ ಮಹೀಂದ್ರಾ ಶೋರೂಮ್.
ನಾಗರಾಜಣ್ಣ ಹಿಂಗೆ ನೋಡಿ ಹೆಂಗೆ. ಹಾಂ, ಹಾಗೆ ರೀ, ಪಕ್ಕಕ್ಕೆ ಬನ್ನಿ.
ಸರಿಯಾದ ಸಮಯಕ್ಕೆ ಬಂದು ನಮ್ಮ ಸನ್ಮಾನವನ್ನು ಸ್ವೀಕರಿಸಿದಂಥ ಶ್ರೀಯುತ ಜಗದೀಶ್ ಸರ್ ಹಾಗೂ ಮನೋಜ್ ಸರ್ ಅವರಿಗೆ ಈ ಒಂದು ಶೋರೂಮಿನ ಮಾಲೀಕರ ಪರವಾಗಿ ಹಾಗೂ ಎಲ್ಲ ನಮ್ಮ ರೈತ ಬಂಧುಗಳ ಪರವಾಗಿ. Program sir, please, it is request to the guest of honor of this function, Malik Takkar and Mahalingappa sir and Vishwanath, please sir, inaugurate this showroom.
ಈ ಕಡೆ ನೋಡ ಹಂಗೆ. ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ನಮಗೆ ತಗೊಳ್ಳಿ.
ವಿಚಾರ ಮಂಡ್ಯ ಜಿಲ್ಲೆಗೆ. ಯಾಕಂತಂದ್ರೆ ಈಗ ನಮ್ಮ ರೈತರೆಲ್ಲ ಡೆವಲಪ್ ಆಗಿದ್ದಾರೆ, ಅವರಿಗೆ ಒಳ್ಳೆ ಒಳ್ಳೆ ಪ್ರಾಡಕ್ಟ್ಗಳು ನಮ್ಮ ಮಹೀಂದ್ರಾದಲ್ಲಿ ಸಿಗೋದ್ರಿಂದ ಪ್ರತಿ ರೈತರು ಈ ಏನ್ ನಮ್ಮ ಶೋರೂಮ್ ಓಪನ್ ಆಗಿದೆ ಇದರ ಉಪಯೋಗವನ್ನು ತಗೋಬೇಕು. ಅದ್ರ ಜೊತೆಗೆ ಹೊಸ ಹೊಸ ಪ್ರಾಡಕ್ಟ್ಗಳು ಬಂದಿದಾವೆ, ಅವ್ನು ಬಂದು ಅವ್ರು ನೋಡಿ ಅದ್ರ ಜೊತೆಗೆ ಫೋಟೋ ತಕೊಳ್ಳೋದಿದ್ರೆ ಫೋಟೋ ತಗೋಬಹುದು, ಅಥವಾ ಟೆಸ್ಟ್ ಡ್ರೈವ್ ಮಾಡೋದಿದ್ರೆ ಟೆಸ್ಟ್ ಡ್ರೈವ್ ಮಾಡ್ಬೋದು. ದಯವಿಟ್ಟು ಒಂದ್ಸಲ ಎಲ್ಲ ರೈತರು ನಮ್ಮ ಶೋರೂಮಿಗೆ ಬಂದು ವಿಸಿಟ್ ಮಾಡಲಿ. ಎಲ್ಲ ರೈತರಿಗೂ ಒಳ್ಳೇದಾಗ್ಲಿ, ಹಾಗೆ ನಮ್ಮ ಶೋರೂಮ್ ಹೊಸದಾಗಿ ನಡೆಸ್ತಾ ಇರೋರಿಗೆ ತುಂಬಾ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ.
ಸರ್, ತಮ್ಮ ಹೆಸರು?
ಮಹಾಲಿಂಗ್ ಅಂತ ಹೇಳಿ.
ಎಲ್ಲಿಂದ ಬಂದಿರು ಸರ್ ತಾವು?
ನಾನು ಬೆಂಗಳೂರಿಂದ ಬಂದಿರೋದು.
Okay
ನಾನು ಫಾರ್ಮ್ ಮಷಿನರಿ ಏನಿದೆ ಅದರಲ್ಲಿ ಏನ್ ನಮ್ದು ಫಾರ್ಮ್ ಮಷಿನರಿ ಬರುತ್ತೆ ಅದನ್ನ ನಾನು ಸ್ಟೇಟಿಗೆ ಫುಲ್ ಎಲ್ಲ ನೋಡ್ಕೋತಾ ಇದ್ದೀನಿ.
okay sir, thank you.
ये हम लोगों ने मंड्या में एक न्यू एज शोरूम शुरू किया है कि आज के जो किसान प्रोग्रेसिव है उनको नई टेक्नोलॉजी के साथ जो प्रोडक्ट्स चाहिए, स्पेशल उसके लिए शोरूम का इनॉग्रेशन किया है। तो सभी किसानों का मैं महिंद्रा की ओर से इसमें स्वागत करता हूँ। Thank you.
अभी मंड्या के दो शोरूम नहीं आया?
जी, जो हम लोगों का कन्वेंशनल पहले जो मॉडल्स आते थे उसका भी एक शोरूम है और ये न्यू एज शोरूम है, जो टेक्नोलॉजी के साथ नए प्रोडक्ट्स लॉन्च हुए हैं वो ये शोरूम पे मिलेंगे।
न्यू एक शोरूम। हाँ, ठीक है बाबू।
Okay, thank.
ಸಂತೋಷ ಆಗ್ತದೆ. ಎಲ್ರಿಗೂ ನಮಸ್ಕಾರ. ಇದೊಂದು ನೂತನವಾಗಿ ನಾವು ಪ್ರಾರಂಭ ಮಾಡಿದ್ದೀವಿ. ಇದು ರೈತರಿಗೆ ಅನುಕೂಲ ಆಗುವಂಥ ಒಳ್ಳೊಳ್ಳೆ ಟ್ರ್ಯಾಕ್ಟರ್ಗಳು ಈಗ ಬಂದಿದೆ, I series ಅಂತ ಹೇಳಿ. ಇದನ್ನು ಸದುಪಯೋಗ ಪಡಿಸ್ಕೋಬೇಕು ನಾವು ಅಂತ ರೈತರಲ್ಲಿ ಮನವಿ ಮಾಡ್ತಾಯಿದ್ದೀವಿ. ಬಂದು ನೋಡಿ, ಶೋರೂಮಲ್ಲಿ ಎಲ್ಲನೂ ನಿಮ್ಮ ತಕ್ಕಂತೆ, ನಿಮ್ಮ ಹಣಕ್ಕೆ ತಕ್ಕಂತೆ ಸಿಗುವಂಥ ಒಳ್ಳೊಳ್ಳೆ ಟ್ರ್ಯಾಕ್ಟರ್ಗಳಿದೆ. ಬಂದು ನಮ್ಮನ್ನು ಆಶೀರ್ವದಿಸಿ ವ್ಯಾಪಾರ ಮಾಡಿ ಅಂತ ಕೇಳ್ಕೊಳ್ಳಿ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಅಶೋಕ್ ಕುಮಾರ್ ಅಂತೇಳಿ.
Okay, thank you.
ಆ, ಮಂಡ್ಯದಲ್ಲಿ ನಾವು ಈಗ ಹೊಸದಾಗಿ ನಾವು ಮಹೇಂದ್ರ ಟ್ರ್ಯಾಕ್ಟರ್ ಶೋರೂಮ್ ಓಪನ್ ಮಾಡಿದ್ದೀವಿ. ಅದು ನ್ಯೂ ಏಜ್ ಟ್ರ್ಯಾಕ್ಟರ್ಸ್ ಇದು. ಆ್ಯಕ್ಚುಲಿ ಇದು ಬಂದು ಫೋರ್ ವೀಲ್ ಟ್ರ್ಯಾಕ್ಟರ್ಸ್ ಮತ್ತು ಟೂ ವೀಲ್ ಟ್ರ್ಯಾಕ್ಟರ್ಸು ಕೂಡ ನಿಮಗೆ ಅವೈಲೇಬಲ್ ಇದೆ. ಆ, ಮತ್ತೆ ನಿಮಗೆ ಓಜಾ ಸೀರೀಸ್ ಎಲ್ಲ ಸಿಗುತ್ತೆ, ನೋವಾ ಸೀರೀಸು ಕೂಡ ಸಿಗುತ್ತೆ. ಬಂದು ನೀವು ಒಂದ್ಸಲ ವಿಸಿಟ್ ಮಾಡಿ ಹಾಗೂ ಟೆಸ್ಟ್ ಡ್ರೈವ್ ಮಾಡಿ. ಗಾಡಿ ತುಂಬ ಚೆನ್ನಾಗಿದೆ. ಅದಾದಮೇಲೆ ನಮ್ಮದು ಇದು ಮು- ಮುಂಚೆ ಒಂದು ಗಾಡಿ ಮುಂದೆ ಮುಂಚೆ ಒಂದು ಶೋರೂಮ್ ಇದೆ. ಸೊ ಅದ್ರ ಜೊತೆಗೆ ಇದು ಮಾಡ್ತಾ ಇದ್ದೀವಿ. ಸೊ ನೀವು ನಮ್ಮ ಸಪೋರ್ಟ್ ಮಾಡಬೇಕು actually.
Thank you sir.
ನೋಡಿ, ಹಾಗೆ ಮುಂದೆ ನೋಡಿ. ಇಟ್ಕೊಳ್ಳಿ ಸರ್, ನೀವು ಇಟ್ಕೊಳ್ಳಿ.
ಬಾಣ ನಾಗರಾಜಣ್ಣ.
ಓ, ಹಿಂದೆ ಕೊಂಡೋದಿರ ಹೆಂಗೆ ಹೋಯ್ತಾ ಹೋಯ್ತಾ.
ಗೋಲ್ಡ್.
ವಾಯ್ಸ್ ಕಡೆ.